ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಪಾನಿಪುರಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ನಾನು ಮೊದಲಿಗೆ ಆಲೂಗಡ್ಡೆ ತೊಗೊಂಡಿದ್ದೀನಿ. ಈ ರೀತಿ ನಾನು ನಾಲ್ಕು ತೊಗೊಂಡಿದ್ದೀನಿ. ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಧ್ಯದಲ್ಲಿ ಎರಡು ಭಾಗ ಮಾಡಿ, ಅಂದರೆ ಬೇಗ ಕುದ್ದು ಬರ್ತಾವೆ. ಸುಮ್ಮನೆ ದೊಡ್ಡದು ಹಾಕೋದ್ರಿಂದ ತುಂಬಾ ಟೈಮ್ ತೊಗೊಳುತ್ತೆ. ಈ ರೀತಿ ನಾನು ಮಾಡ್ತಾಯಿದ್ದೀನಿ. ಹಾಗೆ ನೀನು ಸ್ವಲ್ಪ ಒಂದು ಹತ್ತು ನಿಮಿಷ ಬೇಯಿಸಾದ್ಮೇಲೆ ನಾನು ವಟಾಣಿನ ಮತ್ತು ಕುಕ್ಕರ್ ಲಿಡ್ ಓಪನ್ ಮಾಡಿ ವಟಾಣಿನ ಹಾಕಿದ್ದೆ. ಹಾಕಿ ಎರಡು ವಿಸಲ ಕೂಗಿಸ್ಕೊಂಡೆ. ಈಗ ನೋಡ್ಬೋದು ನೀವು, ಬಟಾಟಿ ಚೆನ್ನಾಗಿ ಬೆಂದಿದೆ. ಹಾಗೆ ವಟಾಣಿನೂ ಅಷ್ಟೇ, ಅವನು ಸ್ವಲ್ಪ ಕಾಳು ಕಾಳಿದ್ರೆ ಅದು ಚೆನ್ನಾಗಿ ಅನಿಸುತ್ತೆ. ಹಾಗೆ ನಾನು ಈಗ ಬಟಾಟಿನ ಸಿಪ್ಪೆ ಬಿಡಿಸಿ ಈ ರೀತಿ ಸ್ಮ್ಯಾಶರಿಂದ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಸ್ಮ್ಯಾಶರ್ ಇಲ್ಲಾಂದರೆ ಕೈನಿಂದ ಅಥವಾ ಒಂದು ಬಟ್ಟಲ್ ಸಹಾಯದಿಂದ ಈ ರೀತಿ ನೀವು ಸ್ಮ್ಯಾಶ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಫುಲ್ ಅದು ಸಣ್ಣಾಗಬೇಕು. ಆಲೂಗಡ್ಡೆ ಎಲ್ಲ ಅಲ್ಲೊಂದು ಅಲ್ಲೊಂದು ಗಂಟು ಇರಬಾರ್ದು. ನೋಡಿ, ಎಲ್ಲ ಸ್ಮ್ಯಾಶ್ ಆಗಿದೆ. ಈಗ ಇದಕ್ಕೆ ನಾನು ಗರಂ ಮಸಾಲ ಮತ್ತು ಕೊರಿಯಂಡರ್ ಪೌಡ್ರು, ಹಾಗೆ ರೆಡ್ ಚಿಲ್ಲಿ ಪೌಡ್ರು ಮತ್ತು ಚಾಟ್ ಮಸಾಲ ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ವಟಾಣಿ ಕಾಳನ್ನ ನಾವು ಕುದಿಸ್ಕೊಂಡು ಇಟ್ಕೊಂಡ್ರೆ ಅವನು ಇವಾಗ ಆ್ಯಡ್ ಮಾಡಿದೆ. ಎಲ್ಲನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಹಾಗೆ ಟೊಮೆಟೊ, ಉಳ್ಳಾಗಡ್ಡಿ ಇವನ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಇವನ್ನು ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಮಸಾಲೆ ಎಲ್ಲ ಹಾಕಬೇಕು. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಹಾಗೆ ನಾನು ಸ್ವೀಟ್ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಖಾರಕ್ಕೆ ತೊಗೊಂಡಿದ್ದೆ, ಉತ್ತತ್ತಿನೂ ಅಂತಾರೆ ಇದಕ್ಕೆ. ಇವನ್ನ ನಾನು ನೆನೆಸ್ಲಿಕ್ಕೆ ಇಟ್ಟಿದ್ದೆ, ಮುಂಜಾನೆ ನೆನೆಸಿದ್ದೆ. ಒಂದು ಐದರಿಂದ ಆರು ತಾಸು ನೆನೆದ್ರೆ ಸಾಕು. ಹಾಗೆ ಹುಣಸೆಹಣ್ಣು ನಾನು ಒಂದು ಬಟ್ಲು ತೊಗೊಂಡಿದ್ದೀನಿ, ಅದನ್ನು ನೆನೆಸಿಟ್ಟು ಇವಾಗ ಇವಾಗ ಕುದಿಸ್ಕೊಳ್ತಾ ಇದ್ದೀನಿ. ಅದಕ್ಕೇ ಮೂರು ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ಹಾಗೆ ಖಾರಕ್ಕೂ ನೆನೆಸಿಟ್ಟಿದ್ವಲ್ಲ ಅದು ಅದನ್ನು ಇವಾಗ ಕುದಿಸ್ಲಿಕ್ಕೆ ಹಾಕ್ಕೊಳ್ಳೋಣ. ಮತ್ತು ಒಂದು ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ. ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ. ಹಾಗೆ ನೀವು ನೀರು ಎಷ್ಟು ಬೇಕಷ್ಟು ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ಈಗ ಇದು ತುಂಬ ಟೈಮು ಕುದಿಸ್ಬೇಕಾಗತ್ತೆ. ಒಂದು ಐದು ನಿಮಿಷದ ಮೇಲೆ ಕುದಿಸಿದ್ರೆ ಸಾಕು. ಇವಾಗ ಆರಿಂದ ನಾನು ಇದನ್ನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಉತ್ತತ್ತಿ ಬೀಜ ತೆಗೆದು ಅದನ್ನು ಕುದಿಸ್ಲಿಕ್ಕೆ ಹಾಕಿದ್ದೆ ನಾನು. ಇವಾಗ ಸ್ಮೂತಾಗಿ ಈ ರೀತಿ ನಾನು ಪೇಸ್ಟ್ ಮಾಡ್ಕೊಂಡು ಬಂದೆ. ನೋಡಿರಿ, ಇನ್ನೊಂದು ಸ್ವಲ್ಪ ಉಳಿದಿತ್ತು, ಅದನ್ನು ನಾನು ಸ್ಮೂತಾಗಿ ಈ ರೀತಿ ಪೇಸ್ಟ್ ಮಾಡ್ಕೊಂಡು ಬಂದೆ. ಹಾಗೆ ಗ್ರೈಂಡ್ರಿಗೆ ಸ್ವಲ್ಪ ನೀರು ಹಾಕಿ ಇದಕ್ಕೆ ಮಿಕ್ಸ್ ಮಾಡಿಕೊಂಡೆ.
ಹಂಗೆ ನೀವು ಇದನ್ನು ಒಂದು ಸಾನ್ಗಿ ಸಹಾಯದಿಂದ ಸೋಸ್ಬೋದು, ಇಲ್ಲಾಂದ್ರೆ ಹಂಗೂ ಸೇವನೆ ಮಾಡ್ಬೋದು. ನಾನಿಲ್ಲಿ ಸಾನ್ಗಿ ಸಹಾಯದಿಂದ ಸೋಸ್ತಾ ಇದ್ದೀನಿ. ಮೇಲ್ಗಡೆ ಎಲ್ಲ ಸಿಪ್ಪೆ ಕೂತಿರುತ್ತಲ್ಲ ಹುಣಸೆ ಹಣ್ಣಿಂದು, ಹೀಗಾಗಿ ಸೋಸ್ತಾ ಇದ್ದೀನಿ ರೀ ನಾನು. ನೋಡಿ, ಇಲ್ಲಿ ಒಂದು ಸ್ಪೂನ್ ಸಹಾಯದಿಂದ ಈ ರೀತಿ ನೀವು ಅಲ್ಲಾಡಿಸ್ಬೇಕಾಗತ್ತೆ ರೀ. ಮೇಲ್ಗಡೆ ಎಲ್ಲ ಅದು ಸಿಪ್ಪೆ ಕೆಳಗಡೆ ಹೋಗಿ ಕೂತ್ಬಿಡುತ್ತೆ, ಸಾನ್ಗಿ ಒಳಗೆ ಅಷ್ಟೊಂದು ನೀರು ಈ ರೀತಿ ಇಳಿಯಲ್ಲ. ಹೀಗಾಗಿ ನಾನು ಸೋಸ್ಕೊಂಡೆ. ಹಾಗೆ ನಾನು ಇಲ್ಲಿ ಗ್ರೀನ್ ಚಟ್ನಿ ಹೇಗೆ ಮಾಡೋದು ಅಂತ ನೋಡ್ ನೋಡೋಣ ಬನ್ನಿ. ಇಲ್ಲೇ ನಾನು ಒಂದು ಮಿಕ್ಸಿ ಜಾರ್ಗೆ ಮೆಣಸಿನ್ಕಾಯಿ ಹಾಗೆ ಹಸಿ ಶುಂಠಿ ಹಾಕ್ತಾಯಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸ್ವಲ್ಪ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಮತ್ತು ಪುದೀನ ಎರಡು ಅಷ್ಟೇ ಪ್ರಮಾಣದಲ್ಲಿರಬೇಕು. ಮತ್ತು ಇವಾಗ ನಿಂಬೆ ರಸ ಸೇರಿಸ್ತಾ ಇದ್ದೀನಿ ಒಂದು ಅರ್ಧ ಭಾಗದಷ್ಟು. ಹಾಗೆ ನೀವು ಇದಕ್ಕೆ ಉಪ್ಪು, ಜೀರಿಗೆ ಈ ರೀತಿ ಹಾಕ್ಕೋಬೇಕಾಗತ್ತೆ. ನೀವು ಪಾನಿಪುರಿಗೆ, ಸ್ಯಾಂಡ್ವಿಚ್ಗೆ ಇದೇ ಥರ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಅದನ್ನು ಒಂದು ಟೇಬಲ್ ಸ್ಪೂನಷ್ಟು ಹಾಕಿದೆ. ಎಲ್ಲನೂ ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಅದನ್ನು ಪೇಸ್ಟ್ ಮಾಡ್ಕೊಂಬಂದು ಒಂದು ಸಾನ್ಗಿ ಸಹಾಯದಿಂದ ಸೋಸ್ಕೊಳ್ತೀನಿ. ನೋಡಿ, ಇಲ್ಲಿ ಮೂರು ಕಪ್ ಆಗಿದೆ ಅದು. ಅಷ್ಟು ಒಂದು ಮಿಕ್ಸಿ ಜಾರ್, ಸಣ್ಣ ಜಾರಲ್ಲಿ ಮೂರು ಕಪ್ ಆಗಿದೆ ನೀವು ನೋಡ್ಬೋದು. ಹಾಗೆ ನಾನು ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಸಾನ್ಗಿ ಸಹಾಯದಿಂದ ಈ ರೀತಿ ಪ್ರೆಸ್ ಮಾಡಿ ನೀರು ಮಾತ್ರ ಕೆಳಗಡೆ ಇಳಿದು ಮೇಲ್ಗಡೆ ಈ ರೀತಿ ಸಿಪ್ಪೆ ಉಳಿಯುತ್ತೆ. ಹಸಿಮೆಣ್ಸಿನ್ಕಾಯಿ ಮತ್ತು ಪುದೀನ ಸೊಪ್ಪುದು ಈ ರೀತಿ ನೀವು ಪಾನಿ ಅಷ್ಟೇ ಇಟ್ಕೊಳ್ಬೇಕಾಗತ್ತೆ. ಇವಾಗ ಪಾನಿ ರೆಡಿ ಆಯಿತು. ಪಾನಿಗೆ ನೀವು ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡಿರಿ. ಆಗ ನಾನು ಇದಕ್ಕೆ ಚಾಟ್ ಮಸಾಲ ಮತ್ತು ಗರಂ ಮಸಾಲ, ಕೊರಿಯಂಡರ್ ಪೌಡರ್ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಮತ್ತು ಪಾನಿಪುರಿ ಮಸಾಲ ಅದನ್ನೊಂದು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಬೇಕಾಗತ್ತೆ ರೀ. ಈಗ ಎಲ್ಲನೂ ಹಾಕಿದೆ ನಾನು. ಹಾಕಿ ನೋಡ್ಬೋದು ನೀವು, ಹುಣಸೆ ರಸ, ಇಂಬ್ಲಿ ಚಟ್ನಿನೂ ರೆಡಿ ಆಗೈತಿ, ಹಾಗೆ ಪಾನಿನೂ ರೆಡಿ ಆಗೈತಿ. ಇನ್ನು ಪೂರಿ ಕರಿಯೋದೊಂದೇ ಬಾಕಿ. ಪೂರಿನ ಕರಿತಾ ಇದ್ದೀನಿ ಇವಾಗ. ಇಲ್ಲಿ ಗ್ಯಾಸ್ ಮೇಲೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಒಂದು ಕಡಾಯಿನಲ್ಲಿ ಎಣ್ಣೆ ಹಾಕಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಪಾನಿಪುರಿ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದ್ದಾವೆ. ಕೆಲವೊಂದು ಉಬ್ಬೋದೇ ಇಲ್ಲ, ಹಿಂಗೆ ಅದು ಒಂದು ಕೆಲವೊಂದು ಉಬ್ತಾವ, ಕೆಲವೊಂದು ಉಬ್ಬೋದಿಲ್ಲ. ಅದು ಹೆಂಗೆ ತೊಗೋತೀರ ಅದ್ರ ಮೇಲೆ ಡಿಪೆಂಡು. ಪಾನಿ ಪೂರಿನ ಹೇಗೆ ತೊಗೋತೀರ ಅದ್ರ ಮೇಲೆ ಡಿಪೆಂಡು. ಈಗ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದ್ದಾವೆ. ನೀವು ಈ ರೀತಿ ನೀವು ಹೊರಗಡೆ ತಿನ್ನೋದು ಮತ್ತು ಆಮೇಲೆ ಹೆಲ್ತ್ ಪ್ರಾಬ್ಲಮ್ ಈ ರೀತಿ ಹೊರಗಡೆ ಹೆಂಗೆ ಕರೆದಿರ್ತಾರೋ ಏನೋ, ಒಂದೇ ಎಣ್ಣೆಯಲ್ಲಿ ಆಗಿರುತ್ತಲ್ಲ. ನೀವು ಈ ರೀತಿ ನೀವು ಫ್ರೆಶ್ ಆಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ನೋಡಿ, ಇಲ್ಲಿ ನಾನು ಎಲ್ಲನೂ ಒಂದಿಷ್ಟು ಕರ್ಕೊಂಡು ಇಟ್ಕೊಂಡಿದ್ದೀನಿ.
ಹಾಗೆ ನೀವು ಯಾರಾದರೂ ಗೆಸ್ಟ್ ಬರ್ತೀರ ಅಂದಿರ್ತಾರಲ್ಲ, ಅಂಥ ಟೈಮ್ದಲ್ಲಿ ನೀವು ಸಂಜೆ ಬರ್ತಾರಂದರೆ ಮಾರ್ನಿಂಗ್ ಟೈಮ್ ಈ ರೀತಿ ಮಾಡ್ಕೋಬೋದು, ಇಲ್ಲಾಂದರೆ ಹಿಂದಿನ ದಿವಸ ಆದರೂ ಮಾಡ್ಕೊಂಡು ಇಟ್ಕೋಬೋದು. ಎಲ್ಲ ರೆಡಿ ಇದ್ದರೆ ಆರಾಮಾಗಿ ತಿನ್ಬೋದು. ಮತ್ತು ಹೊರಗಡೆ ತಿನ್ನೋದು ತಪ್ಪತ್ತಲ್ಲ, ನಿಮಗೆ ಒಂಥರ ಹೆಲ್ದಿ ಫುಡ್ಡು ಮನೆಯಲ್ಲೇ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಹೊರಗಡೆ ಹೇಗೆ ಮಾಡಿರ್ತಾರೋ ಹೇಗಿಲ್ಲೋ ಅಂತ ಗೊತ್ತಿರೋದಿಲ್ಲ. ಸುಮ್ಮನೆ ಹೊರಗಡೆ ತಿಂದು ಆರೋಗ್ಯ ಕೆಡ್ ಕೆಡಿಸ್ಕೋ ಬದಲು ನೀವು ಮನೆಯಲ್ಲೇ ಈ ರೀತಿ ಮಾಡ್ಕೊಂಡು ತಿಂದರೆ ಒಳ್ಳೆಯದು ಅಂತ ನನ್ನ ಒಪಿನಿಯನು. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಈಗ ಪಾನಿನೂ ರೆಡಿ ಆಯಿತು, ಇಂಬ್ಲಿ ಚಟ್ನಿನೂ ರೆಡಿ ಆಯಿತು, ಪೂರಿನೂ ರೆಡಿ ಆಯ್ತಲ್ಲ. ಈಗ ಪೂರಿಗೆ ನಾನು ನಡು ಮಧ್ಯದಲ್ಲಿ ಹೋಲ್ ಮಾಡಿ ಆಲೂ ಬಾಜಿನ ಈ ರೀತಿ ತುಂಬಿ, ಹಾಗೆ ಇಂಬ್ಲಿ ಚಟ್ನಿ ಮತ್ತು ಪಾನಿನ ಈ ರೀತಿ ಒಂದು ಬೌಲಲ್ಲಿ ಹಾಕ್ಕೊಂಡು ಸರ್ವ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಸೇವನು ಸರ್ವ್ ಮಾಡಿದ್ದೀನಿ. ಈಗ ಪಾನಿಪುರಿ ರೆಡಿಯಾಗಿದೆ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye, see you, take care.